ಇವತ್ತಿನ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅಪ್ಡೇಟ್ ಏನು ಅಂತ ನೋಡುವುದಾದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದುಬಿಟ್ಟು ಕಳೆದ ಎರಡು ತಿಂಗಳಿನಿಂದ ಫಲಾನುಭವಿಗಳಿಗೆ ಹಣನೇ ಜಮಾ ಆಗಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆಯ ಬಂದಿರುವಂತಹ ಹೊಸ ಅಪ್ಡೇಟ್ ಏನೆಂದರೆ, ಗೃಹಲಕ್ಷ್ಮಿಯರಿಗೆ ಆರು ಸಾವಿರ ಹಣ ಬರುತ್ತೆ, ನಾಲ್ಕು ಸಾವಿರ ಅಲ್ಲ ಆರು ಸಾವಿರ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು. ನಿಮಗೆಲ್ಲರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, ಎರಡು ತಿಂಗಳ ಹಣವೇ ಬಾ ಬಾಕಿ ಇದೆ, ಇನ್ನು ಒಂದೇ ಸರ್ತಿ ಆರು ಸಾವಿರ ಕಟ್ಟು ಬಿಡುತ್ತಾರಾ ಅಂತಹ ಡೌಟ್ ನಿಮಗೆಲ್ಲ ಬಂದೇ ಬರುತ್ತೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೇ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದಾರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮೊದಲನೆಯದಾಗಿ ಗೃಹಲಕ್ಷ್ಮಿಯವರಿಗೆ ಹೊಸ ಅಪ್ಡೇಟ್ ಏನು ಅಂತ ತಿಳಿಸಿಕೊಡುತ್ತೇನೆ. ಈಗ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ತಿಂಗಳ ಹಣ ನಾಲ್ಕು ಸಾವಿರವಾದರೂ ಬರಬೇಕಿತ್ತು. ಇದು ಹಣ ಜಮಾ ಆಗಿಲ್ಲ. ಆದರೆ ಈ ತಿಂಗಳ ಸೇರಿಬಿಟ್ಟು ಮೂರು ತಿಂಗಳ ಹಣವಾಯಿತು. ಆಗ ಟೋಟಲ್ ಆಗಿ ಆರು ಸಾವಿರ ಹಣ ಬರಬೇಕು. ಈಗ ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ನಾಲ್ಕು ಸಾವಿರ ಅಲ್ಲ ಆರು ಸಾವಿರ ಹಣ ಕೊಡುತ್ತೇವೆ, ಈ ತಿಂಗಳದ್ದು ಸೇರಿ ಹಣ ಕೊಡುತ್ತೇವೆ ಅಂತ ಹೇಳುತ್ತಿದ್ದಾರೆ. ಹನ್ನೆರಡನೇ ಕಂತು ಹದಿಮೂರನೇ ಕಂತು ಬಂದಿಲ್ಲ ನಿಮಗೆ. ಈಗ ಹನ್ನೆರಡನೇ ಹದಿಮೂರನೇ ಹದಿನಾಲ್ಕನೇ ಈ ಮೂರು ಕಂತಿನ ಹಣವನ್ನು ಒಟ್ಟಿಗೆ ಕೊಡುವುದು ಎಂದು ಸರ್ಕಾರ ತೀರ್ಮಾನಿಸಿದೆ. ಈ ಯೋಜನೆಯು ಸ್ಟಾಪ್ ಆಗುವುದಿಲ್ಲ. ಇದು ಯಾವತ್ತೂ ಈ ಯೋಜನೆಯನ್ನು ನಾವು ಮುಂದುವರಿಸಿಕೊಂಡು ಹೋಗುತ್ತೇವೆ. ಇದು ಸತ್ಯವೂ ನಿತ್ಯವೂ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಈ ಯೋಜನೆಗೆ ಭರವಸೆಯನ್ನು ನೀಡುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಆರು ಸಾವಿರ ಬರುತ್ತೆ ಅಂತ ಮುಗಿಲೆದ್ದು ಕಾತುರದಿಂದ ಗುಂಪು ಗುಂಪಾಗಿ ಮಾತನಾಡುತ್ತಿದ್ದಾರೆ. ಯಾವಾಗ ಹಣ ಜಮಾ ಆಗುತ್ತೆ ಅಂತ ಡೇಟ್ ಫಿಕ್ಸ್ ಆಗಿಲ್ಲ. ಮಹಿಳೆಯರೇ, ನಿಮಗೆ ಹನ್ನೆರಡನೇ ಕಂತು ಬಂದಿದೆಯೇ ಎಂದು ಕಮೆಂಟ್ ಮಾಡಿ ತಿಳಿಸಿ, ಹಣ ಬಂದಿಲ್ಲವೇ ಎಂದು ಕಮೆಂಟ್ ಮಾಡಿ ಕೂಡ ತಿಳಿಸಿ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.